ಚಿಕ್ಕಬಳ್ಳಾಪುರ ನಗರದ ಬಿಬಿ ರಸ್ತೆಯಲ್ಲಿರುವ ನಮ್ಮೂರ ಭರ್ಜರಿ ಬಾಡೂಟ ಹೋಟೆಲ್ನಲ್ಲಿ ಫೆಬ್ರವರಿ 3ರಿಂದ 6ರವರೆಗೆ 4 ದಿನಗಳ ಕಾಲ ಭರ್ಜರಿ ಆಹಾರ ಮೇಳವನ್ನು ಆಯೋಜಿಸಲಾಗಿದ್ದು, ಈ ಕುರಿತು ಹೋಟೆಲ್ ಮಾಲೀಕ ರಾಜ್ ಪ್ರವೀಣ್ ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಉನ್ನತ ಗುಣಮಟ್ಟದ ಆಹಾರವನ್ನು ಗ್ರಾಹಕರಿಗೆ ಒದಗಿಸುವುದೇ ನಮ್ಮ ಹೋಟೆಲ್ನ ಪ್ರಮುಖ ಉದ್ದೇಶವಾಗಿದ್ದು, ಗ್ರಾಹಕರಿಗೆ ವಿಶೇಷ ಕೊಡುಗೆಯಾಗಿ 4 ದಿನಗಳ ಆಹಾರ ಮೇಳವನ್ನು ಆಯೋಜಿಸಲಾಗಿದೆ. ಈ ಆಹಾರ ಮೇಳಕ್ಕೆ ಸಂಬಂಧಿಸಿದಂತೆ ಜನವರಿ 15ರಿಂದಲೇ ಬುಕ್ಕಿಂಗ್ ಪ್ರಾರಂಭವಾಗಿದ್ದು, ಜನವರಿ 30ರವರೆಗೆ ಬುಕ್ಕಿಂಗ್ ಮಾಡಿಕೊಳ್ಳಬಹುದಾಗಿದೆ. ಮೇಳದ ವಿಶೇಷತೆ ಕುರಿತು ವಿವರಿಸಿದ ಅವರು, ಕೇವಲ ರು 199 ಬುಕ್ಕಿಂಗ್ ಶುಲ್ಕದಲ್ಲಿ 40ಕ್ಕೂ ಹೆಚ್ಚು ಸಸ್ಯಾಹಾರಿ ಹಾಗೂ ಮಾಂಸಾಹಾರಿ ಖಾದ್ಯಗಳನ್ನು ಒದಗಿಸಲಾಗುವುದು. ಇದು ನಮ್ಮ ಗ್ರಾಹಕರಿಗೆ ನೀಡುವ ವಿಶೇಷ ಕೊಡುಗೆ ಎಂಬ ಉದ್ದೇಶದಿಂದ ಈ ಮೇಳವನ್ನು ಆಯೋಜಿಸಲಾಗಿದೆ ಎಂದು ತಿಳಿಸಿದರು.
4, 5 ಮತ್ತು 6. ಸೊ ಇದರ ಸಲುವಾಗಿ ತಮ್ಮ ಹತ್ರ ಒಂದು ಇನ್ಫಾರ್ಮೇಶನ್ ಒಂದು ಹಂಚ್ಕೋಬೇಕಂತ ನನಗೆ ಅನ್ನಿಸ್ತು. ಏನಕ್ಕೆ ನೀವು ಮೀಡಿಯಾ ಪೀಪಲ್ ಏನಂದ್ರೆ ಪ್ರತಿಯೊಂದು ನಾವು ಏನೇ ಮಾಡಿದ್ರೇನು ಸೊ ಮನೆ ಮನೆಗೆ ತಲುಪಿಸೋದು ನೀವು. ಸೊ ನಾವು ನಿಮ್ಮ ಹತ್ರ ಹಂಚ್ಕೋಬೇಕಂತ ನಂಗೆ ತುಂಬಾ ಒಂದು ಖುಷಿ ಆಯಿತು, ಸಂತೋಷ ಆಯಿತು. ಅದಕ್ಕೆ ನಾನು ಎಕ್ಸ್ಪೆಷಲಿ ನಾನು ಚಿಕ್ಕಬಳ್ಳಾಪುರ ಮೀಡಿಯಾ ಇಲ್ಲಿ ಕೂತ್ಕೊಂಡು ನಾನು ಇಲ್ಲಿ ಹಂಚ್ಕೋಬೇಕು, ಪ್ರೆಸ್ ಮೀಟ್ ಮಾಡ್ಬೇಕು ನನಗೆ ತುಂಬಾ ಆಸೆ. ಯಾಕಂದ್ರೆ ನಮ್ಮೂರು ನಮ್ಮ ಜನ ಅಂತ ನಮ್ಮ ಇದು. ಸೊ ಅದಕ್ಕೆ ನಾನು ಯಾವುದೇ ಥರದ ಬೇರೆ ಬೇರೆ ಇದು ಯಾವುದೇ ಒಂದು ಯೂಟ್ಯೂಬ್ ಬ್ಲಾಗರ್ ತರಿಸಿ ನಾನು ಏನು ಮಾಡಲ್ಲ, ಮಾಡಿಸೋದು ಇಲ್ಲ ನನ್ನ ಹೋಟೆಲಲ್ಲಿ. ಆದಷ್ಟು ನಮ್ಮ ಜನಕ್ಕೆ ನಮ್ಮ ಜನನೇ ಹೇಳಬೇಕು. ಸೊ ಅದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ ಸರ್. ಸರ್, ನಮ್ಮ ಮೂಲ ಉದ್ದೇಶ ಏನಕ್ಕೆ ಅಂದ್ರೆ ಇದು ಭರ್ಜರಿ ಹೋಟೆಲ್ಲಿ ಸರ್ 5 ಇಯರ್ಸ್ ಆಯ್ತು ರೆಸ್ಟೋರೆಂಟ್ ಓಪನ್ ಮಾಡಿ. ಫಸ್ಟ್ ರಿಲಯನ್ಸ್ ಬೇಕರಿ ಹಿಂಭಾಗ ಇದ್ವಿ, ಅದರಿಂದ ಮತ್ತೆ ಕೆನರಾ ಬ್ಯಾಂಕ್ ಮುಂಭಾಗ ಬಂದ್ವಿ. ಇವಾಗ ಬಾಲಾಜಿ ಟಾಕೀಸ್ ಮುಂಭಾಗದಲ್ಲಿ ನಮ್ಮೂರ ಭರ್ಜರಿ ಬಾಡೂಟ ಹೋಟೆಲ್ ನಡೀತಿದೆ ಪ್ರೆಸೆಂಟ್ ರನ್ನಿಂಗ್ ಅಲ್ಲಿ. ಸೊ ಇದು ಒಂದು 5 ವರ್ಷ ಒಂದು ಜನರ ಒಂದು ಬೆಂಬಲ, ಒಂದು ಆಶೀರ್ವಾದ ಇದ್ರೆ ಇಲ್ಲಿವರೆಗೂ ನಾವು ಬರೋಕ್ಕೆ ಒಂದು ಸಾಧ್ಯ ಇರೋದು. ಸೊ ಅದಕ್ಕೆ ನಾವೇನ ಕೊಡ್ಬೇಕಲ್ಲ ಸರ್, ಜನ ಯಾವಾಗ ಬರ್ತಾರೆ, ನಾವೇನೋ ಒಂದು ಮೆನ್ಯೂಲ್ಲಿ ಇಟ್ಟಿರ್ತೀವಿ, ತಗೊಂಡು ತಿಂತಾರೆ. ಸೊ ನಾವು ಜನಕ್ಕೆ ಏನ್ ಮಾಡ್ಬೋದು ಅಂತ ಆಲೋಚನೆ ಬಂದಾಗ ನನಗೊಂದು ಐಡಿಯಾ ಬಂತು, ಯಾಕೆ ಆಹಾರ ಮೇಳ ಮಾಡಬಾರ್ದು ಅಂತ. ಸರ್, ಆಹಾರ ಮೇಳ ಮಾಡ್ತಾರೆ, ಇದರಲ್ಲಿ ದೊಡ್ಡ ಸ್ಪೆಷಾಲಿಟಿ ಇಲ್ಲ, ಇದೇನು ಕಮರ್ಷಿಯಲ್ ಅಲ್ಲ, ಇನ್ನೊಂದಲ್ಲ ಸರ್. ಇದು ಈಗ 199 ರೂಪಾಯಿಗೆ ಸರ್ 40 plus varieties, 40 varieties veg and non veg. So 200 ರೂಪಾಯಿ ಗೊತ್ತೆಲ್ಲ ರೇಟ್ಗಳೆಲ್ಲ ಹೆಂಗಿದೆ ಅಂತ. ಸೊ ಇದಕ್ಕೆ ಹೇಳಿದ್ರೆ ಒಂದು 40 ವೆರೈಟೀಸ್ ಆಫ್ ಫುಡ್ ನಾವು ಜನ ಡಿಫ್ರೆಂಟ್ ಡಿಫ್ರೆಂಟ್ ಫುಡ್ ನಾವು ಸವಿಲಿ ಅಂತ ನಮ್ಗೆ ಒಂದು ಐಡಿಯಾ ಬಂತು. ಸೊ ಅದ್ರ ಬಗ್ಗೆ ನಿಮ್ಮ ಹತ್ರ ಹಂಚ್ಕೋಬೇಕಂತ ನಾನು ಇಲ್ಲಿ ಬಂದು ಕೂತಿದ್ದೀನಿ ಸರ್. ಸರ್, ನಾನು ಇಬ್ಬರು ಸಿವಿಲ್ ಇಂಜಿನಿಯರ್ಸು, ನಮ್ಮ ಇವರು ಸಿವಿಲ್ ಇಂಜಿನಿಯರೇ. ಸೊ ಲಾಕ್ಡೌನ್ ಟೈಮಲ್ಲಿ ನಮ್ಮದು ರೆಸ್ಟೋರೆಂಟ್ ಎಲ್ಲ, ಆ್ಯಕ್ಚುಲಿ ನಾನು ಬೇಸಿಕಲಿ ಫಿಲಮ್ ಇಂಡಸ್ಟ್ರಿ, ನಾನು ಇಂಜಿನಿಯರಿಂಗ್ ಮುಗಿಸ್ಕೊಂಡು ಸಿನಿಮಾ ಫೀಲ್ಡಲ್ಲಿ ಇರೋ ನಾನು. ಸೊ ಲಾಕ್ಡೌನ್ ಟೈಮಲ್ಲಿ ಸರಿ ಹಿಂಗೆ ಎಲ್ಲ ಆಯ್ತಲ್ಲ, ಇನ್ನು ಥಿಯೇಟರ್ಸ್ ಎಲ್ಲ ಕ್ಲೋಸ್ ಆದಾಗ ಸರಿ ಏನೋ ನಾವು ಮಾಡೋಣ ಅಂತ ಹೇಳಿ ನಾವು ನಮಗೇನು ಐಡಿಯಾ ಇರಲಿಲ್ಲ. ಅದಕ್ಕೆ ಚಿಕ್ಕದಾಗಿ ಡಿಲಕ್ಸ್ ಬೇಕರಿ ಹಿಂಭಾಗ ಇಬ್ಬರು ಸ್ಟಾರ್ಟ್ ಮಾಡಿದ್ವಿ ರೆಸ್ಟೋರೆಂಟ್ನ. ಸೊ ಅಲ್ಲಿಂದ ಜನ one by one, one by step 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 ನಾವು ಕಲ್ತ್ಕೊಂಡು ಇವಾಗ ಈ ಮಟ್ಟಿಗೆ ನಿಮ್ಮ ಮುಂದೆ ಬಂದು ನಿಂತಿದ್ದೀವಿ.
ನಿಮ್ಮ ಹೆಸರು?
ಸರ್, ನನ್ನ ಹೆಸರು ರಾಜ್ ಪ್ರವೀಣ್. ನಮ್ಮ ಪಾರ್ಟ್ನರ್ ಹೆಸರು ಅರುಣ್ ಕುಮಾರ್.
ಇಲ್ಲ ಸರ್, ಲೊಕೇಶನ್, ನಿಮ್ಮ ಹೋಟೆಲ್ ಲೊಕೇಶನ್?
ಸರ್, ಬಿಬಿ ರಸ್ತೆ, ಬಾಲಾಜಿ ಟಾಕೀಸ್ ಆಪೋಸಿಟ್, ನಮ್ಮೂರ ಭರ್ಜರಿ ಬಾಡೂಟ ಇದು ಸರ್. ಸೊ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾದ್ರೆ ನಂಬರ್ ಕೊಟ್ಟಿದ್ದೀನಿ ಆಲ್ರೆಡಿ, ಎಲ್ಲ ಪಾಂಪ್ಲೆಟ್ಸ್ ಅಲ್ಲಾಗಲಿ ಇನ್ನೊಂದಲ್ಲಿ. ಸೊ ಕಾಲ್ ಮಾಡಿ ಇನ್ಫಾರ್ಮೇಶನ್ ತಗೋಬಹುದು. ಬಟ್ ಮೇನ್ ಉದ್ದೇಶ ಅಲ್ಲೇ ಬಂದು ರಿಜಿಸ್ಟರ್ ಮಾಡ್ಕೋಬೇಕು. ಮತ್ತೆ ದಯವಿಟ್ಟು ಎರಡು ನಂಬರ್ ಏನ್ ಕೊಟ್ಟು ಅದರಲ್ಲಿ ಮಾತ್ರ ಏನಾದ್ರು ಬಂದ್ರೆ ಗ್ರಾಹಕರು ಸ್ಪಂದಿಸಬೇಕು. ಬೇರೆ ನಂಬರ್ ಇಂದ ಬಂದು ಪೇಮೆಂಟ್ ದುಡ್ಡು ಹಾಕೋದು, ಇನ್ನೊಂದು ಇಲ್ಲಿಗಲ್ ಆಕ್ಟಿವಿಟೀಸ್, ಆ ಥರದ್ದೆಲ್ಲ ಮೇನ್ ಪ್ರೆಸ್ ಮೀಟ್ ಅದೇ. ಯಾಕಂದ್ರೆ ಸುಮ್ಮನೆ ನಂಬರ್ ಕೊಟ್ಬಿಟ್ಟು ನಾವು ಟಿಕೆಟ್ ಬುಕ್ ಮಾಡ್ಕೊಳ್ಳಿ, ಅದು ಮಾಡ್ಕೊಳ್ಳಿ, ಇದು ಮಾಡ್ಕೊಳ್ಳಿ ಅಂತ ಜನಗಳ ಹತ್ರ ಸುಮ್ಮನೆ ಅಮೌಂಟ್ ಸೆಂಡ್ ಮಾಡ್ಕೊಂಡು ಅದು ಕೂಡ ಇದಾಗಬಾರ್ದು ಅಂತ. ಸೊ
ಅಂದ್ರೆ ಅಡ್ವಾನ್ಸ್ ಅಮೌಂಟ್ ಹಾಕ್ಬೇಕಲ್ಲ ನೀವು?
ಸರ್, ಪ್ರೀ ಬುಕಿಂಗ್ ಅದೇ ಸರ್. ಈಗ ಅಮೌಂಟ್ ಹಾಕಿ ರಿಜಿಸ್ಟ್ರೇಷನ್ ಪ್ರೀ ಬುಕಿಂಗ್. ಈಗ ನಾವೇನ್ ಮಾಡ್ತೀವಿ, ಎಲ್ಲರಿಗೂ ಒಂದೇ ಟೈಮಿಂಗ್ ಕೊಡ್ತೀರಾ. ಈಗ ಫಸ್ಟ್ ಒಂದು ನಮ್ಮ ಹೋಟೆಲ್ ಅಲ್ಲಿ 100 ಮೆಂಬರ್ಸ್ ಕುತ್ಕೋಬಹುದು ಸೀಟಿಂಗ್ ಕೆಪಾಸಿಟಿ. ಸೊ ಫಸ್ಟ್ ಏನ್ ಮಾಡ್ತೀವಿ, 100 ಮೆಂಬರ್ಸ್ಗೆ 12:30ರಿಂದ 1:30ವರೆಗೂ ಒಂದು ಟೈಮಿಂಗ್ ಕೊಡ್ತೀವಿ. ನೆಕ್ಸ್ಟ್ 100 ಮೆಂಬರ್ಸ್ಗೆ 1:30ರಿಂದ 2:30. ಸೊ ಹಂಗೆ ನಮ್ಮ ಕೈಯಲ್ಲಿ ಎಷ್ಟು ಕೆಪಾಸಿಟಿ ಆದ್ರೆ ಅಷ್ಟು ಆ ಟೈಮಿಂಗ್ ಅಲ್ಲಿ ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಆಗಿ ಒಂದು ಈ ತರ ಕೂಪನ್ಸ್ ಕೊಡ್ತೀವಿ ಸರ್. ಸೊ that ಅವು ಎಲ್ಲರಿಗೂ, ಯಾಕಂದ್ರೆ ಬಂದವ್ರಿಗೆ ಚೇರ್ ಇರಬೇಕು, ಟೇಬಲ್ ಇರಬೇಕು, ಮತ್ತೆ ಫುಡ್ ಇರ್ಬೇಕು ಮೇನ್ ಮೇಜರ್ ಆಗಿ. ಸೊ ಈ ತರ ಪ್ಲಾನ್ ಮಾಡ್ಕೊಂಡಿದ್ದೀವಿ ಸರ್.
ಕ್ಯಾಟ್ರಿಂಗ್ ಕೂಡ ಇರುತ್ತಾ?
ಸರ್, ಆಕ್ಚುಲಿ ಇನ್ನೊಂದು ಇದು ಎಲ್ಲ ಬಗೆಯ ಒಂದು ಡೆಸರ್ಟ್ಸ್ ಆಗಲಿ, ಒಂದು ಐಸ್ ಕ್ರೀಮು, ಕೂಲ್ ಡ್ರಿಂಕ್ಸು, ಮತ್ತೆ ಇದು Indian, continental, Chinese, veg and non veg, ಎಲ್ಲ ರಕದ ಎಲ್ಲ different different kind of food ನಾವು ಕವರ್ ಮಾಡ್ಬೇಕಂತ ಡಿಸೈಡ್ ಮಾಡಿ ಒಂದು ಸೂಪರ್, ಒಂದು ಎಕ್ಸೈಟಿಂಗ್ ಆಗಿರೋ ಒಂದು ಮೆನು ಡಿಸೈಡ್ ಮಾಡಿದೀವಿ. ಆಮೇಲೆ ಈ ಆಹಾರ ಮೇಳಕ್ಕೆ ಬರಬೇಕು ಅಂದ್ರೆ ಎಲ್ಲರಿಗೂ ಅಂದ್ರೆ ಫಸ್ಟೇ ಪ್ರೀ ಬುಕಿಂಗ್ ಮಾಡ್ಕೋಬೇಕು. 15ರಿಂದ 30ವರೆಗೂ ಬುಕಿಂಗ್ಸ್ ಓಪನ್ ಮಾಡಿದೀವಿ. ಏನಕ್ಕೆ ಅಂದ್ರೆ ನಾವು ಸಡನ್ ಆಗಿ ಎಲ್ಲ ಜನನ ಬಂದ್ಬಿಟ್ಟು ನಾವು ಕೊಡಕ್ ಆಗಲ್ಲ, ಗಲಭೆ ಆಗೋಗ್ಬಿಡುತ್ತೆ. ಸೊ ನಾವು ಫಸ್ಟ್ ಪ್ರೀ ಬುಕಿಂಗ್ ಮಾಡ್ಕೊಂಡ್ರೆ ಅವ್ರಿಗೆಲ್ಲ ಬರೋ 10 ಜನ ಆಗ್ಲಿ, 1000 ಜನ ಆಗ್ಲಿ, ಎಲ್ಲರಿಗೂ ನೀಟಾಗಿ ಒಂದು ಸರ್ವ್ ಆಗ್ಬೇಕು, ಎಲ್ಲರೂ ಸ್ಯಾಟಿಸ್ಫೈಡ್ ಆಗಿ ತಿನ್ಬೇಕು ಅಂತ ಹೇಳಿ ಪ್ರೀ ಬುಕಿಂಗ್ ಅನ್ನೋ ಒಂದು ಆಪ್ಷನ್ ಇಟ್ಕೊಂಡಿದ್ದೀವಿ ಸರ್. ಯಾಕೆ ನಮ್ಗೆ ಗೊತ್ತಿಲ್ಲ ಎಷ್ಟು ಜನ ಬರ್ತಾರೆ, ಯಾವ ತರ ಸ್ವೀಕರಿಸ್ತಾರೆ ಗೊತ್ತಿಲ್ಲ. ಈಗ ನಾವು ಕಮ್ಮಿ ಮಾಡ್ಕೊಂಡಿರ್ತೀವಿ, ಸಡನ್ ಆಗಿ ಜನ ನುಗ್ಗಿಬಿಡ್ತಾರೆ. ಸೊ ನಮ್ಗೆ ಗೊತ್ತಾಗಲ್ಲ ಏನಿದೆ ಏನಿಲ್ಲ ಅಂತ. ಅದಕ್ಕೆ ಪ್ರೀ ಬುಕಿಂಗ್ ಮಾಡಿದೀವಿ. ಈಗ ಆಲ್ರೆಡಿ ಬುಕಿಂಗ್ಸ್ ಎಲ್ಲ ಓಪನ್ ಆಗಿದೆ. ಸೊ ಬುಕಿಂಗ್ ಮಾಡ್ಕೋಬೇಕಂದ್ರೆ ನಾವು ಹೋಟೆಲ್ ಹತ್ರ ಬಂದು ಒಂದು ಅವರ ನೇಮು, ಒಂದು ರಿಜಿಸ್ಟರ್ ಎಲ್ಲ ಮಾಡಿದ್ರೆ ಈ ತರ ಒಂದು ಫುಡ್ ಕೂಪನ್ ಸಿಗುತ್ತೆ ಸರ್. ಈ ತರ ಒಂದು ಎಂಟ್ರಿ ಪಾಸ್ ತರ ಕೊಡ್ತೀವಿ. ಈ ಎಂಟ್ರಿ ಪಾಸ್ ನಾವು ಅವರಿಗೆ ಕೊಟ್ಟಾಗ ಇಲ್ಲಿ ಡೇಟು ಮತ್ತೆ ಸಮಯ, ಸ್ಥಳ, ಮಾಮೂಲಿ ಎಲ್ಲಿ ಮಾಡ್ತೀವಿ ಅಂತ ಮೆನ್ಷನ್ ಮಾಡಿ ಕೊಟ್ಟಾಗ ಈ ಎಂಟ್ರಿ ಪಾಸ್ ಇಂದ ಅವ್ರಿಗೆಲ್ಲ ಎಂಟ್ರಿ ಇರುತ್ತೆ ಸರ್. ಸೊ ಅವ್ರಿಗೆ ಆಲ್ರೆಡಿ ಪ್ರೀ ಬುಕಿಂಗ್ ಇರುತ್ತಲ್ವಾ, ನೀಟಾಗಿ ಬಂದು ಆರಾಮಾಗಿ ತಿನ್ಕೊಂಡು ಅವರು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು ಫ್ಯಾಮಿಲಿ ಸಮೇತ ಬಂದು.
ಅದು ಮಾಡೋದಿಲ್ಲ ಈಗ ಅಲ್ಲೇ ಇವಾಗ ಇರೋ ಕಡೆ.